ಪಚ್ಕರ್ಪೂರ, ಲವಂಗ, ಏಲಕ್ಕಿ, ಚಿಲ್ಲರೆ ಕಾಸು ಮತ್ತು ಕುಂಕುಮ ಕೇಸರಿ, ಇದಿಷ್ಟನ್ನು ಕೂಡ ಕೈಯಲ್ಲಿಟ್ಕೊಂಡು, ಬಲಗೈಲಿಟ್ಕೊಂಡು ಐಂ ಐಂ ಶ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ.
ಹ್ಞೂ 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 ಹ್ಞೂ
ಮನಿ ಮ್ಯಾಗ್ನೆಟಿಕ್ ಅಂತ ಕರಿತೀವಿ ನಾವು, dhanakarshane ಚುಂಬಕ.
ಓಕೆ.
ಅಂದರೆ ಎಲ್ಲೇ ದುಡ್ಡಿದ್ರೂ ಕೂಡ ಇವ್ರ ಮನೆಗೆ ಅದು ಬಂದು ಅನುಕೂಲ ಆಗುವಂಥದ್ದು, ಫ್ಲೋ ಆಗುವಂಥದ್ದು.
ಹ್ಞೂ ಹ್ಞೂ
ಎಲ್ಲಾದರೂ ಒಂದು ರೂಮಲ್ಲಿ ಯಾರೂ ನೋಡದೇ ಇರ್ತಕ್ಕಂಥ ಜಾಗದಲ್ಲಿ ಇಟ್ಬಿಡಬೇಕು.
ಹ್ಞೂ
ದೇವ್ರ ಮನೇಲಿ ಇಡೋದು, ಒಂದಷ್ಟು ಜನ ಹೆಣ್ಮಕ್ಳು ಅವರು ಇವರೆಲ್ಲ ಬರ್ತಾ ಇರ್ತಾರೆ, ಇಲ್ಲ ಮನೆಗೆ ಯಾರೋ ನೆಂಟರು ಬರ್ತಾರೆ, ಅವರೆಲ್ಲ ಅದನ್ನು ನೋಡೋದು, ಅದ್ರ ಮೇಲೆ ದೃಷ್ಟಿ ಬಿತ್ತು ಅಂದರೆ ಅದು ಹೋಗ್ಬಿಡುತ್ತೆ.
ಹ್ಞೂ. ನಮಸ್ಕಾರ ವೀಕ್ಷಕರೇ. ಸರ್, ಈಗ ಪ್ರಯೋಗಗಳ ಬಗ್ಗೆ ಮಾತಾಡ್ತಾ ಇದ್ದೀರಾ. ನಮ್ಮ ವೀಕ್ಷಕರು ಕೂಡ ಕೆಲವೊಂದಷ್ಟು ಟಿಪ್ಸ್ಗಳನ್ನ ಬರೋ ಎಲ್ಲರಿಗೂ ಒಂದಷ್ಟು ಟಿಪ್ಸ್ಗಳು, ಅವರಲ್ಲಿ ಕೆಲವೊಂದಷ್ಟು ವಿದ್ಯೆಗಳಿರುತ್ತೆ, ಅವರೇ ಏನೋ ಒಂದಷ್ಟು ಕಲ್ತಿರ್ತಾರೆ. ಅವುಗಳಲ್ಲಿ ಜನಗಳಿಗೆ ಅವರಾಗ ಅವರೇ ಕೆಲವೊಂದಷ್ಟು ಟಿಪ್ಸ್ಗಳು ಅಂದರೆ ಅವರೊಂದು ಜೀವನ ಅಭಿವೃದ್ಧಿ ಆಗಬೇಕು, ಆರ್ಥಿಕವಾಗಿ ಬೆಳವಣಿಗೆ ಆಗಬೇಕು, ಸಂಪಾದನೆ ಹೆಚ್ಚಾಗಬೇಕು, ಇಲ್ಲಾಂದರೆ ಬೇರೆ ಸೋರ್ಸಸ್ ಜಾಸ್ತಿ ಸಿಗಬೇಕು. ದುಡ್ಡಿಂದ ಅವಶ್ಯಕತೆ ಎಲ್ಲರಿಗೂ ಇದೆ. ಈ ಕೆಲವೊಂದಷ್ಟು ತಾಂತ್ರಿಕ ವಿಧಾನಗಳಲ್ಲಿ ಆರ್ಥಿಕವಾಗಿ ಅಭಿವೃದ್ಧಿ ಆಗೋದಕ್ಕೆ ಕೆಲವೊಂದಷ್ಟು ಟಿಪ್ಸ್ಗಳನ್ನ, ಶಾರ್ಟ್ ಕಟ್ಗಳು, ಇಲ್ಲಾಂದರೆ ಕೆಲವೊಂದಷ್ಟು ತಾಂತ್ರಿಕ ವಿಧಾನಗಳನ್ನ ತುಂಬ ಜನ ಹೇಳ್ತಾರೆ. ನಿಮಗೂ ಕೆಲವೊಂದಷ್ಟು ವಿಚಾರಗಳು ಗೊತ್ತಿರುತ್ತೆ. ಸೊ ಅದರಲ್ಲಿ ಯಾವುದಾದ್ರೂ ಒಂದು the best tips, ಹಣಕಾಸನ್ನ ಮನೇಲಿ ಉಳಿಯೋ ಥರ ಏನಾದರೂ ನಿಮ್ಮ ಕಡೆ ಇರೋವಂಥ ಬೆಸ್ಟ್ ಟಿಪ್ಸು ನಮ್ಮ ವೀಕ್ಷಕರಿಗೆ ತಿಳಿಸಿ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜನಗಳೇ ಮಾಡಿಕೊಳ್ಳುವಂತಹ ಒಂದು ಟಿಪ್ಸ್ ಇದು, ತಾಂತ್ರಿಕ ಟಿಪ್ಸ್.
ಹ್ಞೂ ಹ್ಞೂ
ಇದರಲ್ಲಿ
ಹ್ಞೂ
ವಿಶೇಷವಾಗಿ ಒಂದು ಮಣ್ಣಿನ ಒಂದು ಚಿಕ್ಕದ ಮಡಕೆ, ಲವಂಗ, ಪಚ್ಕೊ ಪಚ್ಕರ್ಪೂರ, ಕಾಳುಮೆಣಸು, ಚಿಲ್ಲರೆ ಕಾಸು ಮತ್ತು ಕುಂಕುಮ ಕೇಸರಿ,
ಹ್ಞೂ ಹ್ಞೂ ಓಕೆ ಹ್ಞೂ
ಮತ್ತು ಒಂದು ರೆಡ್ ಕ್ಲಾತ್, ಲಾಲ್ ಕಪಡ ಅಂತ ಕರಿತೀವಿ, ಕೆಂಪು ಬಣ್ಣದ ಸ್ವಲ್ಪ ಅದ್ರ ಮೇಲೆ ಡಿಸೈನ್ ಗಿಸೈನ್ ಇರುವಂಥ ಒಂದು ಬಟ್ಟೆ.
ಓಕೆ ಹ್ಞೂ ಬಟ್ಟೆ ಹ್ಞೂ
ಅದ್ರ ಜೊತೆಗೆ ಒಂದು ಮಹಾಲಕ್ಷ್ಮಿಯ ಒಂದು ವಿಶೇಷವಾಗಿ ಕೃಪಾ ಕಟಾಕ್ಷ ಇರುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಯಂತ್ರ.
ಹ್ಞೂ
ಈ ಒಂದು ಇಷ್ಟನ್ನು ಇಟ್ಕೊಂಡು
ಹ್ಞೂ
ಜೀವನದಲ್ಲಿ ಅಭಿವೃದ್ಧಿ ಆಗ್ತಾ ಕೋಟ್ಯಾಧಿಪತಿಗಳಾಗ್ಬೋದು.
ಹ್ಞೂ ಹ್ಞೂ
ಮನೇಲಿ ದುಡ್ಡು ಅಂತಕ್ಕಂಥದ್ದು ಹಂಗೆ ನಿಲ್ಲುತ್ತೆ, ಲಕ್ಷ್ಮಿ ತಾಂಡವಾಡ್ಬಿಡ್ತಾಳೆ, ಅಷ್ಟು ಚೆನ್ನಾಗಿ ಒಂದು ಅಭಿವೃದ್ಧಿ ಆಗುತ್ತೆ.
ಹ್ಞೂ ಹ್ಞೂ
ಆಯಿತಾ? ಮಾಡಬೇಕಾಗಿರೋದು ಇಷ್ಟೇ ಜನ.
ಹ್ಞೂ ಹ್ಞೂ
ಇದನ್ನು ಮಾಡಬೇಕು ಅಂತ ಹೇಳಿದ್ರೆ ಪ್ರತಿ ಶುಕ್ರವಾರ ದಿವಸ ಒಂದು ಸಿಂಪಲ್ ಆಗಿರ್ತಕ್ಕಂಥ ಎರಡೇ ಎರಡು ಪರಿಮಳ ಇರುವಂಥ ಊದ್ಕಡ್ಡಿನ ಆ ರೆಡಿ ಮಾಡಿರ್ತಕ್ಕಂಥ ವಸ್ತುಗೆ ಬೆಳಗ್ಬಿಟ್ಟು ಒಂದೆರಡು ಹೂವು ಹಾಕಿ ನಮಸ್ಕಾರ ಮಾಡ್ಕೊಂಬಿಡೋದು.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಹಂಗೆ ಮತ್ತೆ ಪ್ರತಿ ವಾರನೂ ಶುಕ್ರವಾರನೂ ಮಾಡ್ತಾ ಇರಬೇಕು. ನಲವತ್ತೆಂಟು ಶುಕ್ರವಾರಗಳ ಕಾಲ ಇದನ್ನು ಇದೇ ಥರ ಮಾಡ್ತಾ ಹೋಗ್ಬೇಕು.
ಹ್ಞೂ
ಇಷ್ಟೇ ಪೂಜೆ ಅಂದರೆ, ಇನ್ನೇನು ಸ್ಪೆಷಲಾಗಿ ಇನ್ನೇನಿಲ್ಲ.
ಸೊ ಏನು ಏನಾದರೂ ಬೇಡ್ಕೋಬೇಕಾ?
ಹಾಂ, ಬೇಡ್ಕೊಳ್ಳೋದಿರುತ್ತೆ. ಏನು ಮಾಡಬೇಕು ಸ್ಟಾರ್ಟಿಂಗಲ್ಲಿ, ಫಸ್ಟ್ ಸ್ಟಾರ್ಟಿಂಗಲ್ಲಿ ಅಂದರೆ ಒಂದು ವಿಶೇಷವಾಗಿರ್ತಕ್ಕಂಥ ಲಕ್ಷ್ಮಿ ಧನಪ್ರಾಪ್ತಿ ಯಂತ್ರ.
ಹ್ಞೂ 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 ಹ್ಞೂ
ಈ ಲಕ್ಷ್ಮೀ ಧನಪ್ರಾಪ್ತಿ ಯಂತ್ರನ ತೊಗೊಂಬಂದು ಮನೆಗೆ ಒಂದು ತಟ್ಟೆಯಲ್ಲಿ ಆ ಯಂತ್ರವನ್ನು ಇಟ್ಟು, ಯಂತ್ರದ ಮೇಲೆ ಒಂದು ಕೆಂಪು ವಸ್ತ್ರವನ್ನು ಹಾಸ್ಬಿಟ್ಟು ಅದ್ರ ಮೇಲೆ ಒಂದು ಮಡಿಕೆನ ಇಡಬೇಕು, ಚಿಕ್ಕದು ಒಂದು ಪಾಟ್ ಇಡಬೇಕು.
ಹ್ಞೂ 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 ಹ್ಞೂ
ಅದರಲ್ಲಿ ನಾನು ಹೇಳಿರ್ತಕ್ಕಂಥ ಈ ಐಟಮ್ಗಳು ಪಚ್ಚಕರ್ಪೂರ, ಲವಂಗ, ಏಲಕ್ಕಿ, ಚಿಲ್ಲರೆ ಕಾಸು ಮತ್ತು ಕುಂಕುಮ ಕೇಸರಿ, ಇದಿಷ್ಟನ್ನು ಕೂಡ ಕೈಯಲ್ಲಿಟ್ಕೊಂಡು, ಬಲಗೈಲಿಟ್ಕೊಂಡು ಐಂ ಐಂ ಶ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ ಸಾವಿರದ ಎಂಟು ಸಲ ಇದು ಹೇಳಬೇಕು.
ಹ್ಞೂ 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 ಓಕೆ.
ಐಂ ಐಂ ಶ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ ಇದನ್ನು ಹೇಳಿಬಿಟ್ಟು ಆ ಮಡಿಕೆ ಒಳಗಡೆ ಇಷ್ಟು ಐಟಮ್ ಹಾಕ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಹಾಕ್ಬಿಟ್ಟು ಆ ಮಡಿಕೆಯನ್ನು ಈ ಕೆಂಪು ಬಟ್ಟೆಯಲ್ಲಿ ಕಟ್ಟಬೇಕು. ಹಿಂದಿನ ಕಾಲದಲ್ಲಿ ಗಂಟು ಕಟ್ತಾ ಇದ್ರಲ್ಲ, ಆ ಥರ ಕಟ್ಟಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಎಂಥ ಒಂದು ಒಂದು ಗಂಟು ಅಂತ ಹೇಳಿದ್ರೆ money ಮ್ಯಾಗ್ನೆಟಿಕ್ ಅಂತ ಕರಿತೀವಿ ನಾವು, dhanakarshane ಚುಂಬಕ.
ಹ್ಞೂ ಓಕೆ.
ಅಂದರೆ ಎಲ್ಲೇ ದುಡ್ಡಿದ್ರೂ ಕೂಡ ಇವ್ರ ಮನೆಗೆ ಅದು ಬಂದು ಅನುಕೂಲ ಆಗುವಂಥದ್ದು, ಫ್ಲೋ ಆಗುವಂಥದ್ದು.
ಹ್ಞೂ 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 ಹ್ಞೂ
ಆ ಒಂದು ಕಟ್ಟಿರ್ತಕ್ಕಂಥ ಆ ಗಂಟನ್ನು ಕೈಯಲ್ಲಿಟ್ಕೊಂಡು ನನಗೆ ನನ್ನ ಜೀವನದಲ್ಲಿ ಇರುವಂಥ ಎಲ್ಲ ಸಾಲಗಳು ಫಸ್ಟ್ ಇರಬೇಕು ಅಂತ ಫಸ್ಟ್ ಪ್ರಾರ್ಥನೆ ಮಾಡಿ ಅದನ್ನು ಆ ಒಂದು ಯಂತ್ರದ ಮೇಲೆ ಇಟ್ಬಿಟ್ಟು ಆ ಯಂತ್ರ ಮತ್ತು ಆ ಗಂಟನ್ನು ಚಿಕ್ಕದಾಗಿರುತ್ತೆ, ಅದನ್ನು ತಮ್ಮ ಬೀರುವಿನ ಸೇಫ್ ಲಾಕರಲ್ಲಿ ಇಟ್ಕೊಳ್ಳೋದು, ಆಯಿತಾ?
ಹ್ಞೂ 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 ಹ್ಞೂ
ಅಥವಾ ಎಲ್ಲಾದರೂ ಒಂದು ರೂಮಲ್ಲಿ ಯಾರೂ ನೋಡದೇ ಇರ್ತಕ್ಕಂಥ ಜಾಗದಲ್ಲಿ ಇಟ್ಬಿಡಬೇಕು.
ಹ್ಞೂ
ದೇವ್ರ ಮನೇಲಿ ಇಡೋದು, ಒಂದಷ್ಟು ಜನ ಹೆಣ್ಮಕ್ಳು ಅವರು ಇವರೆಲ್ಲ ಬರ್ತಾ ಇರ್ತಾರೆ, ಇಲ್ಲ ಮನೆಗೆ ಯಾರೋ ನೆಂಟರು ಬರ್ತಾರೆ, ಅವರೆಲ್ಲ ಅದನ್ನು ನೋಡೋದು, ಅದ್ರ ಮೇಲೆ ದೃಷ್ಟಿ ಬಿತ್ತು ಅಂದರೆ ಅದು ಹೋಗ್ಬಿಡುತ್ತೆ.
ಓಕೆ ಓಕೆ, ಸೀಕ್ರೆಟಾಗಿರಬೇಕು, ನಮ್ಮ ಕುಟುಂಬಕ್ಕೆ ಬಿಟ್ಟು ಬೇರೆಯವ್ರಿಗೆ ಗೊತ್ತಾಗಬಾರ್ದು.
ಸೀಕ್ರೆಟಾಗಿ ಇಟ್ಟಿರಬೇಕು, ಗೊತ್ತಾಗಬಾರ್ದು. ಆ ಥರ ಇದನ್ನು ಅವರು ಇಟ್ಬಿಟ್ಟು ಪ್ರತಿ ಶುಕ್ರವಾರ ಆ ಗಂಟನ್ನು ತೆಗೆಯೋದು, ಊದ್ಕಡ್ಡಿ ಬೆಳಗೋದು, ಆಯಿತಾ? ಒಂದು ಒಂದು ಹೂವು ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಬೇಡ, ಹೂವು ಹಾಕೋದು. ಮತ್ತು ಆ ಗಂಟನ್ನು ತೆಗೆದು ಆ ಯಂತ್ರದ ಮೇಲೆ ಇಟ್ಬಿಡೋದು. ಆ ಯಂತ್ರನೇ ಅದಕ್ಕೆ ಪೀಠ. ಮತ್ತು ಈ ಲಕ್ಷ್ಮೀದು ಮ್ಯಾಗ್ನೆಟಿಕ್ ಇದು ಸೊ ಇದನ್ನು ಮಾಡ್ತಾ ಬಂದರೆ ಆ ಮಣ್ಣಿನ ಮಡಿಕೆ ಇದೆಯಲ್ಲ, ಅದು ಮಣ್ಣು ಭೂಮಿ, ಭೂಮಿ ತಾಯಿ ಸೋಲ್, ಅದು ಪೂರ್ತಿ ನಮ್ಮ ಎನರ್ಜಿ ತಗೊಂಡು, ಅಂದರೆ ಇರ್ತಕ್ಕಂಥ ಎಲ್ಲ ಎನರ್ಜಿನೂ ಮನೇಲಿ ತಗೊ ತೊಗೊಂಡು ಕೆಟ್ಟದ್ದು ಪಾಸಿಟಿವ್ ಎನರ್ಜಿನ ಅದು ಅದರಲ್ಲಿ ಇರ್ತಕ್ಕಂಥ ವಸ್ತುಗಳು ಕೊಟ್ಟು ಆ ಒಂದು ಲಕ್ಷ್ಮಿ ಏನು ನಾವು ಯಂತ್ರ ಇಟ್ಟಿರ್ತೀವಿ ಅದು ಚೆನ್ನಾಗಿ ಅದನ್ನು ಆಕರ್ಷಣೆ ಮಾಡ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಅಂದರೆ ಹೊರಗಡೆ ಇರ್ತಕ್ಕಂಥ ದುಡ್ಡೆಲ್ಲ ಆಕರ್ಷಣೆ ಮಾಡ್ತಾ ಇರುತ್ತೆ.
ಹ್ಞೂ
ಮಾಡ್ತಾ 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 ಜೀವನದಲ್ಲಿ ಬಹಳಷ್ಟು ಅಭಿವೃದ್ಧಿ ಮಾಡ್ಕೊಳ್ಳುವಂಥ ಬಹಳ ಸರಳವಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಟಿಪ್ಸ್ ಇದು.
ಹ್ಞೂ ಸೂಪರ್. ಸೊ ಇದು ಯಾವ ದಿನಗಳು ಅಂತೇನು ಸ್ಪೆಷಲ್ ಏನಿಲ್ಲ, ನಲವತ್ತೆಂಟು ದಿನದ ಯಾವಾಗ ಬೇಕು ಶುರು ಮಾಡ್ಬೋದು.
ನಲವತ್ತೆಂಟು ಶುಕ್ರವಾರ.
ನಲವತ್ತೆಂಟು ಶುಕ್ರವಾರ.
ಹೌದು, ತಿಂಗಳಲ್ಲಿ ನಾಲ್ಕು ಶುಕ್ರವಾರ,
ಓಕೆ, ಇಂಥವು ನಲವತ್ತೆಂಟು ಶುಕ್ರವಾರ ಸ್ವಲ್ಪ ಕಠಿಣ ಇದೆ, ಬಟ್ ಮಾಡಿದ ಮೇಲೆ ಫಲ ಸಿಗುತ್ತೆ.
ನಲವತ್ತೆಂಟು ಶುಕ್ರವಾರ ಮಾಡ್ಕೊಳ್ಳೋದು. ಹೌದು, ಮಾಡಿದ್ದು ಒಂದು ಎರಡು ವಾರ ಮೂರು ವಾರ ಮಾಡೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ದುಡ್ಡಿಂದು ಫ್ಲೋ ಆಗೋಕ್ಕೆ ಶುರು ಆಗುತ್ತೆ, ಆಯಿತಾ.
ಹ್ಞೂ ಏನೋ ಒಂದು ಸೋರ್ಸ್ಗಳು ಬಂದುಬಿಡುತ್ತೆ.
ಆಮೇಲೆ ಇದು ಇಟ್ಟಾಗಲೇ ಅದರ ಒಂದು ಎನರ್ಜಿ ಆಗಲಿ, ನಮ್ಮ ಮನ್ಸಿಗೆ ಶಾಂತಿ ಆಗಲಿ, ಈ ಒಂದು ತೊಂದರೆಗಳಾಗಲಿ ಎಲ್ಲ ಕ್ಲಿಯರ್ ಆಗ್ತಾ ಹೋಗುತ್ತೆ.
ಹ್ಞೂ
ನಲವತ್ತೆಂಟು ಶುಕ್ರವಾರ ಯಾಕೆ ಹೇಳೋದು ಅಂತ ಹೇಳಿದ್ರೆ, ಆ ನಲವತ್ತೆಂಟು ಶುಕ್ರವಾರಗಳಲ್ಲಿ ಮನೆಗೆ ಬಹಳಷ್ಟು ಒಂದು ಅನುಕೂಲಗಳು, ಒಂದಷ್ಟು ಭೂಮಿಗಳನ್ನ ತಗೊಳ್ಳೋದು, ಒಂದಷ್ಟು ದುಡ್ಡನ್ನು ಮಾಡೋದು, ಕಾರನ್ನು ತಗೊಳ್ಳೋದು, ಆಯಿತಾ, ವಾಹನಗಳಿಂದ, ಇದಕ್ಕೆಲ್ಲ ಬಹಳ ಒಂದು ಚೆನ್ನಾಗಿ ಅದು ಅನುಕೂಲ ಮಾಡಿಕೊಡುತ್ತೆ ಅಂತಕ್ಕಂಥ ವಿಚಾರದಲ್ಲಿ ನಲವತ್ತೆಂಟು ಮಂಡಲ ಅಂತ, ಅಂದರೆ ನಲವತ್ತೆಂಟು ದಿನನ ಒಂದು ಮಂಡಲ ಅಂತೇಳಿ ಕರಿತೀವಿ.
ಹ್ಞೂ ಹ್ಞೂ
ಅದೇ ಥರ ನಲವತ್ತೆಂಟು ಶುಕ್ರವಾರಗಳು ಅದು ಬಹಳ ವಿಶೇಷವಾಗಿ ಅನುಕೂಲ ಮಾಡಿಕೊಡುವಂಥದ್ದು.
ಹ್ಞೂ ಸೂಪರ್. ಯಾವ ಸಮಯ ಇಂಪಾರ್ಟೆಂಟ್ ಸರ್ ಇದು?
ಇದು ಸಂಜೆ ಸಮಯದಲ್ಲೇ ಲಕ್ಷ್ಮಿ ಬರುವಂಥ ಸಮಯ, ಗೋಧೂಳಿ ಸಮಯದಲ್ಲಿ ಇದನ್ನು ಶುಕ್ರವಾರ ದಿನ ಪೂಜೆ ಮಾಡಬೇಕು. ಆದರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಯಂತ್ರವನ್ನು ತಗೊಂಡೋದ್ಮೇಲೆ ಆ ಯಂತ್ರವನ್ನು ಸ್ಥಾಪನೆ ಮಾಡಿ ಒಂದು ಸ್ಪೆಷಲ್ ಪೂಜೆಯನ್ನು ಮಾಡಬೇಕು. ಇದನ್ನೆಲ್ಲ ಕರೆಕ್ಟಾಗಿ ರೆಡಿ ಮಾಡಿಕೊಂಡು ಅದಕ್ಕೆಲ್ಲ ಸ್ವಲ್ಪ ಅರ್ಶಿನ ಕುಂಕುಮ ಊದ್ಬತ್ತಿ ಎಲ್ಲ ಬೆಳಗಿ ಹೂವು ಎಲ್ಲ ಇಟ್ಟು ಪೂಜೆಯನ್ನೆಲ್ಲ ಮಾಡಿ ಅದನ್ನು ಇಟ್ಬಿಡೋದು.
ಹ್ಞೂ ಹ್ಞೂ
ತದನಂತರ ವಾರ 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 ಏನು ಸ್ಪೆಷಲ್ ಪೂಜೆ ಇಲ್ಲ, ಮಾಮೂಲಿ ಊದ್ಬತ್ತಿ ತಗೊಳ್ಳೋದು, ಬೆಳಗೋದು, ಪ್ರಾರ್ಥನೆ ಮಾಡೋದು, ಈ ಮಂತ್ರವನ್ನು ಹೇಳೋದು, ಇಟ್ಬಿಡೋದು.
ಹ್ಞೂ
ಫಸ್ಟು ಸಾವಿರದ ಎಂಟು ಸಲ ಮಂತ್ರ ಇದು.
ಹ್ಞೂ
ನೆಕ್ಸ್ಟು ಹೋಗ್ತಾ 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 ನೂರ ಎಂಟು ನೂರ ಎಂಟು ನೂರ ಎಂಟು ಹೇಳ್ತಾ ಹೋದರೆ
ಶುರು ಮಾಡ್ದ ಮಾಡಿದ ದಿನ ಸಾವಿರದ ಎಂಟು.
ಸಾವಿರದ ಎಂಟು.
ಓಕೆ.
ಆಮೇಲೆ ತುಂಬ ಸಿಂಪಲ್ ಆಗಿದೆಯಲ್ಲ, ಎರಡೇ ಎರಡು ಅಕ್ಷರ, ಆಮೇಲೆ ನೂರ ಎಂಟು ನೂರ ಎಂಟು ಹೇಳ್ಕೊಂಡು ಹೋಗೋದು.
ಹ್ಞೂ ಹ್ಞೂ
ಆದರೆ ಈ ಮಂತ್ರ ಹೇಳೋದ್ರಿಂದ ಏನಾಗುತ್ತೆ ಅಂದರೆ, ಈ ಯಂತ್ರ ತಂತ್ರ ಮಂತ್ರ ಮೂರು ಇಲ್ಲಿ ಸೇರ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಜೀವನದಲ್ಲಿ ಅನುಕೂಲ ಆಗುತ್ತೆ.
ಹ್ಞೂ ಸೂಪರ್. ಸೊ ವೀಕ್ಷಕರೇ, ಇದೊಂದು ರೀತಿ ಟಿಪ್ಸು, ಯಾಕಂದರೆ ತಾಂತ್ರಿಕ್ ಟಿಪ್ಸ್ ಇದು. ಯಾಕಂದರೆ ಇದನ್ನು ಬಳಸ್ಕೋಬೇಕು ಅಂದರೆ ಅದರಲ್ಲಿ ಒಂದು ಏನೋ ಸಿದ್ಧಿನೇ ಆಗಿರ್ತದೆ. ನಲವತ್ತೆಂಟು ಶುಕ್ರವಾರ ಅಂದರೆ ಸುಮಾರು ಟೈಮ್ ತೊಗೊಳುತ್ತೆ, ಬಟ್ ಅಷ್ಟು ಸಾಧನೆ ಯಾರಾದರೂ ಕರೆಕ್ಟಾಗಿ ನಿಷ್ಠೆಯಿಂದ ಮಾಡಿಬಿಟ್ರೆ ಅದೊಂದು ಅಭಿವೃದ್ಧಿ, ಅಲ್ಲೇನೋ ಒಂದು ಕನೆಕ್ಷನ್ ತೊಗೊಳ್ಳುತ್ತೆ ದೈವದ್ದು, ಆರ್ಥಿಕವಾಗಿ ಮನೆಯಲ್ಲಿ ಸಮೃದ್ಧಿ ಅನ್ನೋದು ಕಾಣಿಸ್ಬೋದು. ಸೊ ಯಾಕಂದರೆ ಇವೆಲ್ಲನೂ ತಾಂತ್ರಿಕ ವಿಧಾನಗಳು, ಇದು ಸುಮಾರು ಪರಂಪರೆಯಿಂದ ಬಂದಿರೋ ವಿಚಾರಗಳನ್ನ ಸಂತೋಷ್ ಭಟ್ರು ಅವ್ರಿಗೆ ಗೊತ್ತಿರೋ ವಿಚಾರಗಳನ್ನ ಕೆಲವೊಂದನ್ನು ತಿಳಿಸಿದ್ದಾರೆ. ಈ ಥರದ ಟಿಪ್ಸ್ಗಳನ್ನ ನೆಕ್ಸ್ಟ್ ಕೂಡ ನಾನು ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಅವುಗಳನ್ನ ನೀವು ಬಳಸ್ಕೋಬೇಕು, ಅದು ಅನುಕೂಲ ಆಗಲಿ ಅಂತಲೇ ಈ ಟಿಪ್ಸ್ಗಳನ್ನ ನಾನು ಕೊಡಿಸ್ತೀನಿ ಅವ್ರ ಕಡೆಯಿಂದ. ಸೊ ನೆಕ್ಸ್ಟ್ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.